ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Anu Amith vlogs and cooking ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಸರಳವಾಗಿ ತುಂಬ ರುಚಿಕರವಾಗಿರುವ ಸುಟ್ಟ ಬದನೆಕಾಯಿ ಮೊಸರು ಗೊಜ್ಜನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬದನೆಕಾಯಿ ಮೊಸರು ಗೊಜ್ಜು ಮಾಡೋದಕ್ಕೆ ನಾನಿಲ್ಲಿ ದೊಡ್ಡದೊಂದು ಬದನೆಕಾಯಿನ ತೊಗೊಂಡಿದ್ದೀನಿ. ಬದನೆಕಾಯಿಗೆ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಸುಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ. ಹಾಗೆ ಬದನೆಕಾಯಿ ಮೇಲಿರೋ ಸಿಪ್ಪೆನೂ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ನಾನು ಬದನೆಕಾಯಿನ ಸುಟ್ಕೊಳ್ತಾ ಇದ್ದೀನಿ. ಸೊ ಗ್ಯಾಸ್ ಮೇಲೆ ಸುಟ್ಕೊಳ್ತಾ ಇದ್ದೀನಿ. ಸೊ ಮೆಶ್ ಮೇಲೆ ಇಟ್ಕೊಂಡು. ಸೊ ಮುಂಚೆ ಎಲ್ಲ ಹೇಗೆ ಮಾಡ್ತಿದ್ರು ಅಂತಂದರೆ, ನಮ್ಮ ಅಜ್ಜಿಯವ್ರ ಕಾಲದಲ್ಲೆಲ್ಲ ಒಲೆ ಮೇಲೆ ಅಡುಗೆ ಮಾಡ್ತಿದ್ರು ಅಲ್ವಾ. ಸೊ ಒಲೆ ಮೇಲೆ ಅಡುಗೆ ಮಾಡಬೇಕಾದ್ರೇ ಕೆಂಡ ಇರುತ್ತೆ ಅಲ್ವಾ, ಕೆಂಡದ ಮೇಲೆ ಬದನೆಕಾಯಿನ ಇಟ್ಕೊಂಡ್ಬಿಟ್ಟು ಸುಟ್ಕೊಳ್ಳೋರು. ಸೊ ಆವಾಗ ತುಂಬಾ ರುಚಿಯಾಗಿರೋದು ಒಲೆ ಮೇಲೆ ಮಾಡುವಂತಹ ಅಡುಗೆ ಆಗಿರ್ಬೋದು, ಸುಟ್ಟು ಮಾಡುವಂತಹ ಅಡುಗೆ ಆಗಿರ್ಬೋದು, ತುಂಬಾ ರುಚಿಯಾಗಿರೋದು. ಸೊ ಈಗ ಗ್ಯಾಸ್ಗಳು ಬಂದಮೇಲೆ ನಾವೆಲ್ಲ ಅಡುಗೆನೂ ಗ್ಯಾಸ್ ಮೇಲೆ ಮಾಡೋದ್ರಿಂದ ಅಷ್ಟೊಂದು ರುಚಿನೂ ಕೂಡ ಇರೋದಿಲ್ಲ. ಒಲೆ ಮೇಲೆ ಮಾಡೋ ಅಷ್ಟು ರುಚಿನೂ ಬರೋದಿಲ್ಲ. ಇದೇ ಅಡುಗೆನ ಒಲೆನಲ್ಲಿ ಮಾಡಿದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಈಗ ನಾವು ಒಲೆ ಮೇಲೆ ಅಷ್ಟೊಂದು ಮಾಡೋದಿಲ್ಲ ಅಲ್ವಾ, ಗ್ಯಾಸ್ ಮೇಲೆ ಮಾಡೋದ್ರಿಂದ ನಾನು ಗ್ಯಾಸ್ ಮೇಲೆ ಸುಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಬದನೆಕಾಯಿ ಸುಡ್ತಿರ್ಬೇಕಾದ್ರೇ ನಾನು ಹಾಗೆ ಒಂದು 5 ಹಸಿಮೆಣಸಿನ್ಕಾಯಿನೂ ಕೂಡ ಸುಟ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿಗೆ ನಾನು ಎಣ್ಣೆನ ಅಪ್ಲೈ ಮಾಡಿಲ್ಲ, ಹಾಗೆಯೇ ಸುಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸುಟ್ಕೊಂಡ್ರೆ ಆಯಿತು. ಸೊ ಇದೇ ಥರ 5 ಹಸಿಮೆಣಸಿನ್ಕಾಯಿನೂ ಕೂಡ ಸುಟ್ಬಿಟ್ಟು ತಗೊಳ್ತೀನಿ ನಾನು. ಹಾಗೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟು, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಸೊ ಹಾಗೆಯೇ ಈ ರೀತಿ ಸುಟ್ಕೊಳ್ಬೇಕಾದ್ರೇ ಬದನೆಕಾಯಿನ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಸುಟ್ಕೊಳ್ಬೇಕು. ಆವಾಗ ಬದನೆಕಾಯಿ ಸುತ್ತ ಕೂಡ ಚೆನ್ನಾಗಿ ಸುಟ್ಕೊಳ್ಳುತ್ತೆ. ಹಾಗೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ಬದನೆಕಾಯಿ ಎಲ್ಲ ಫುಲ್ಲು ಸುಟ್ಟಿದೆ, ಈಗ ಬೆಂದಿದೆ ಬದನೆಕಾಯಿ. ಸೊ ಬದನೆಕಾಯಿನ ನಾನು ತಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನ ಸುಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಬೆಳ್ಳುಳ್ಳಿ ಸುಟ್ಬಿಟ್ಟು ನಾವು ಈ ಗೊಜ್ಜನ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ಈ ರೀತಿ ಬದನೆಕಾಯಿ ಮೊಸರು ಗೊಜ್ಜನ್ನು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಬೆಳ್ಳುಳ್ಳಿನ ಈ ರೀತಿ ತಿರುಗಿಸ್ಕೊಂಡು ಸುಟ್ಕೊಳ್ಬೇಕು. ಸುಟ್ಕೊಳ್ಬೇಕಾದ್ರೆ ಲೋ ಫ್ಲೇಮಲ್ಲೇ ಇರಬೇಕು, ಯಾಕಂದರೆ ಬೆಳ್ಳುಳ್ಳಿಯಲ್ಲಿ ಸಿಪ್ಪೆ ಇರೋದ್ರಿಂದ ಹತ್ಕೊಂಡು ಹುರಿದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸುಟ್ಕೊಳ್ಬೇಕು. ಸೊ ನೋಡಿ, ಈಗ ಬೆಳ್ಳುಳ್ಳಿ ನೀಟಾಗಿ ಸುಟ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿನೆಲ್ಲ ತೆಕ್ಕೊಂಡಿದ್ದೀನಿ. ಈಗ ಸುಟ್ಟಿರುವಂತಹ ಬದನೆಕಾಯಿ, ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ, ಸೊ ಇದೆಲ್ಲ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ನಂತರ ನೋಡಿ, ನಾನು ನೀರಲ್ಲಿ ಹಾಕ್ಬಿಟ್ಟು ಹಸಿ ಮೆಣಸಿನ್ಕಾಯಿ ಸುಟ್ಕೊಂಡಿರೋದು ತೊಳ್ಕೊಳ್ತಾ ಇದ್ದೀನಿ. ಈ ರೀತಿ ತೊಳ್ಕೊಂಡ್ಬಿಟ್ಟು ತಕ್ಕೊಳ್ಬೇಕು. ಹಾಗೆ ಬದನೆಕಾಯಿನೂ ಕೂಡ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೋಡಿ ಈಸಿಯಾಗಿ ಸುಟ್ಟಿರುವಂತಹ ಸಿಪ್ಪೆ ಎಲ್ಲ ಬರುತ್ತೆ. ಸೊ ನೀಟಾಗಿ ಸುಟ್ಟಿರೋದು ಏನಿದೆ ಬ್ಲ್ಯಾಕ್ ಸಿಪ್ಪೆ ಎಲ್ಲ ಅದೆಲ್ಲ ನೀಟಾಗಿ ತಕ್ಕೊಳ್ಬೇಕು. ನೋಡಿ, ಈ ರೀತಿ ಬದನೆಕಾಯಿ ಮೇಲಿರೋ ಸಿಪ್ಪೆನೆಲ್ಲ ತಕ್ಕೊಂಡಾದಮೇಲೆ ಬದನೆಕಾಯ್ದು ತುಂಬಿರುತ್ತೆ ಅಲ್ವಾ, ಅದನ್ನು ಕೂಡ ತಕ್ಕೊಳ್ಬೇಕು. ಯಾಕಂದರೆ ಅದು ಕೂಡ ಸುಟ್ಟಿರುತ್ತೆ ಅಲ್ವಾ, ಅದನ್ನು ಕೂಡ ನೀಟಾಗಿ ತಕ್ಕೊಂಡು ಸೊ ಈ ನೀರನ್ನು ಚೆಲ್ಲಿಬಿಟ್ಟು ಬೇರೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಬದನೆಕಾಯಿನ ಮತ್ತೆ ತೊಳಿತಾ ಇದ್ದೀನಿ ನಾನು. ಸೊ ನೀಟಾಗಿ ಒಂದು ಸಲ ತೊಳ್ಕೊಂಡ್ಬಿಟ್ಟು ಬದನೆಕಾಯಿನ ಓಪನ್ ಮಾಡಿಬಿಟ್ಟು ನೋಡಬೇಕು ಹುಳ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೋಸ್ಕರ. ಸೊ ಹುಳ ಇದ್ದರೆ ಹುಳನೆಲ್ಲ ತೆಗೆದುಬಿಡಬೇಕು. ಸೊ ಚೆನ್ನಾಗಿರೋ ಬದನೆಕಾಯಿನ ಸಪ್ರೇಟಾಗಿ ಎತ್ತಿಟ್ಕೊಂಡು ಗೊಜ್ಜು ಮಾಡೋದಕ್ಕೆ ಇಟ್ಕೊಳ್ಳೋಣ. ಸೊ ನೋಡಿ, ಈ ಬದನೆಕಾಯಿನ ತಕ್ಕೊಂಡಿದ್ದೀನಿ. ಈಗ ಗೊಜ್ಜು ಮಾಡೋದಕ್ಕೆ ಬೆಳ್ಳುಳ್ಳಿ ಹಾಗೆ ಉಪ್ಪು, ಕೊತ್ತಂಬರಿ ಸೊಪ್ಪು, ಸುಟ್ಟಿರುವಂತಹ ಬದನೆಕಾಯಿ ಹಾಗೆ ಸುಟ್ಟಿರುವಂತಹ ಹಸಿಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ಬೆಳ್ಳುಳ್ಳಿನ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿನೇ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ನಿಮಗೆ ಕೈಯಲ್ಲಿ ಈ ಥರ ಮ್ಯಾಶ್ ಮಾಡೋದಕ್ಕೆ ಅಂದರೆ ಕಿವುಚೋದಕ್ಕೆ ಆಗೋದಿಲ್ಲ, ಉರಿಯುತ್ತೆ ಅಂತಾದರೆ ನೀವು ಒಂದು ಮ್ಯಾಶರ್ ಇರುತ್ತೆ ಅಲ್ವಾ, ಅದರಲ್ಲಾದರೂ ಮ್ಯಾಶ್ ಮಾಡ್ಕೊಳ್ಬೋದು. ಅಥವಾ ಮಸ್ಗುಂಡಿರುತ್ತೆ ಅಲ್ವಾ, ಮಸ್ಗುಂಡಲ್ಲಾದ್ರೂ ನೀವು ಈ ಗೊಜ್ಜನ್ನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಕೈಯಲ್ಲಿ ಈ ರೀತಿ ಕಿವುಚೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲ ಕಿವುಚ್ಕೊಂಡಾದಮೇಲೆ ನಾನು ಬೆಳ್ಳುಳ್ಳಿ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಕಿವುಚ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ನಾನು 4 ಹಾಕ್ಕೊಂಡ್ಬಿಟ್ಟು ಕಿವುಚ್ಕೊಳ್ತಾ ಇದ್ದೀನಿ. ಸೊ ಖಾರ ಜಾಸ್ತಿ ಇದೆ ನಾನು ತೊಗೊಂಡಿರೋ ಹಸಿಮೆಣಸಿನ್ಕಾಯಿ, ಹಾಗಾಗಿ 4 ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡ್ಬಿಟ್ಟು ಕಿವುಚ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯೇ ಕಿವುಚ್ಕೊಳ್ಬೇಕು ಕೈಯಿಂದ. ಸೊ ನಿಮಗೆ ಹೇಳಿದ್ನಲ್ವ ಕೈ ಉರಿಯುತ್ತೆ ಅನ್ನೋದಾದರೆ, ಸೊ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದರಲ್ಲಿ ನೀವು ಕಿವುಚ್ಕೊಂಡು ಗೊಜ್ಜನ್ನ ರೆಡಿ ಮಾಡ್ಕೊಳ್ಬೋದು. ಸೊ ನೋಡಿ, ಈ ಥರ ಕೈಯಿಂದ ನುಣ್ಣಗೆ ಕಿವುಚ್ಕೊಂಡಾದಮೇಲೆ ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ 1 ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಮೊಸರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಮೊಸರು ಹಾಕ್ಕೊಂಡ್ಬಿಟ್ಟು ಮೊಸರು ಜೊತೆಗೂ ಕೂಡ ಈ ರೀತಿ ಕಿವುಚ್ಕೊಳ್ತಾ ಇದ್ದೀನಿ. ಸೊ ಮೊಸರಿಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕು ಅಲ್ವಾ, ಹಾಗಾಗಿ ಮೊಸರು ಜೊತೆಗೆ ಈ ರೀತಿ ಕಿವುಚ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊಸರು ಜೊತೆಗೆ ಕಿವುಚ್ಕೊಂಡಾದಮೇಲೆ ನಾನು ಲಾಸ್ಟಲ್ಲಿ ಬದನೆಕಾಯಿನೂ ಕೂಡ ತೊಗೊಂಡ್ಬಿಟ್ಟು ಕಿವುಚ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇಷ್ಟೇ ಸಿಂಪಲ್ ನಾವು ಮೊಸರು ಗೊಜ್ಜನ್ನು ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮಾಡೋದು ಕೂಡ ತುಂಬಾ ಸುಲಭ, ತುಂಬ ಸರಳವಾಗಿ ತುಂಬ ರುಚಿಕರವಾಗಿರುತ್ತೆ ಈ ಗೊಜ್ಜು. ಸೊ ನೋಡಿ, ಈ ಥರ ಎಲ್ಲ ಗೊಜ್ಜು ರೆಡಿ ಆದಮೇಲೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊಸರು ಹಾಕ್ಕೊಂಡಿದ್ದು ಕಪ್ಪಿಗೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಫುಲ್ಲು ಗಟ್ಟಿಗಿದ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ತೆಳುವಾಗಿ ಇರಬೇಕು. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ ಈ ರೀತಿ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಕಲಿಸ್ಕೊಂಡಾದ್ಮೇಲೆ ಸೊ ಉಪ್ಪು ಖಾರನ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಮ್ಮಿ ಆಗಿದ್ದರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಕಮ್ಮಿ ಆಗಿದ್ದರೆ ಇನ್ನೊಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಗೊಜ್ಜನ್ನ ಮಾಡ್ಕೊಳ್ಳಿ. ಸೊ ಲಾಸ್ಟಲ್ಲಿ ಈ ಥರ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಈರುಳ್ಳಿನೂ ಕೂಡ ಕೈಯಿಂದ ಮ್ಯಾಶ್ ಮಾಡಿಕೊಂಡು ನಾನು ಗೊಜ್ಜನ್ನ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಈರುಳ್ಳಿನ ಹಾಕಿಬಿಟ್ಟು ಕಲಸೋದ್ರಿಂದ ಗೊಜ್ಜಿಗೆ ಈರುಳ್ಳಿ ಫ್ಲೇವರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಒಬ್ಬೊಬ್ಬರು ಈರುಳ್ಳಿನ ತಿನ್ನಲಿಲ್ದರು ಕೂಡ ಇರ್ತಾರೆ. ನಿಮ್ಗೆ ಈರುಳ್ಳಿ ಇಷ್ಟ ಇಲ್ಲ ಅಂತಂದರೆ ಈರುಳ್ಳಿನ ಸ್ಕಿಪ್ ಮಾಡ್ಬೋದು. ಸೊ ಈರುಳ್ಳಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಈರುಳ್ಳಿನೂ ಕೂಡ ಸುಟ್ಬಿಟ್ಟು ಹಾಕ್ಕೊಳ್ಬೋದು ಈ ಗೊಜ್ಜಿಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಗೊಜ್ಜು ರೆಡಿಯಾಗಿದೆ ಅಂತ. ಈ ಗೊಜ್ಜನ್ನು ಬಿಸಿ ಬಿಸಿ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಹಾಗೆ ಚಪಾತಿ ರೊಟ್ಟಿ ಜೊತೆಗೂ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.